ಚುನಾವಣೆಯಲ್ಲಿ.
ಪೆನ್ನಲ್ ಅನ್ನುವಂಥ ಪ್ರಶ್ನೆನೇ ಇಲ್ಲ. ಒಬ್ಬ ನಿರ್ದೇಶಕ ಸ್ಥಾನಕ್ಕೆ ನಾನು ಹುಕ್ಕೇರಿ ಮತಕ್ಷೇತ್ರದ ಅಭ್ಯರ್ಥಿಯಾಗಿ ಇವತ್ತು ನಾಮಪತ್ರ ಸಲ್ಲಿಸಿದ್ದೀನಿ. ಹದಿನೈದು ತಾಲೂಕುಗಳಿಂದ ಅವರವರು ತಮ್ಮ ನಾಮಪತ್ರವನ್ನು ಸಲ್ಲಿಸ್ತಾರೆ. ಪೆನಲ್ ಅನ್ನುವಂಥ ಪ್ರಶ್ನೆ ಇಲ್ಲಿವರೆಗೆ ಬಂದಿಲ್ಲ, ಬಹುಶಃ ಬರುವುದಿಲ್ಲ.
ಸರ್, ಈಗ ನೀವು belagavi ಜಿಲ್ಲೆಯಾದ್ಯಂತ ಪ್ರವಾಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ, ಹೇಳಿದ್ದೀರಿ ಹಿಂದೆ. ಇಂತಹ ಸಂದರ್ಭದಲ್ಲಿ ಡಿ ಸಿ ಅಲ್ಲ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಿರ್ದೇಶಕ ಸ್ಥಾನಕ್ಕೆ ಏನಾದ್ರು ಪ್ರಚಾರ ಪ್ರಚಾರ ಮಾಡಕ್ ಹೋಗ್ತೀರಾ ಏನು ಅಂತ ನಮ್ಮ ಪ್ರಶ್ನೆ.
ಹಿಂದೂ ಹೇಳಿದನು, ಈಗ ಹೇಳ್ತನು, ಮುಂದೆ ಹೇಳ್ತನು. ಅದನ್ನ ನಾ ಅದನ್ನ ಹೇಳಿದನ ಅದನ್ನ ಹೇಳಿದನ ಆ ಅವಶ್ಯ ಅವಶ್ಯಕತೆ ಯಾರಾದ್ರೂ ಕಂಡು ಬಂದಲ್ಲಿ, ಯಾರಾದ್ರೂ ಯಾವ ತಾಲೂಕಿನವರು ತಾವು ಬರ್ಬೇಕು ಅನ್ನುವಂಥ ಆಹ್ವಾನವನ್ನು ಕೊಟ್ರೆ ಕೊಟ್ರೆ ಮಾತ್ರ ಹೋಗ್ತೀನಿ, ಕೊಡದೇ ಇದ್ರೆ ಹೋಗೋದು.
ಆ ರೀತಿ ತಮ್ಮನ್ನು ಯಾರಾದರೂ ಸಂಪರ್ಕಿಸಿದಾರ ಸರ್ ಇಲ್ಲಿವರೆಗೂ ಇಲ್ಲಿವರೆಗೂ ಬೇರೆ ಬೇರೆ ತಾಲೂಕಿನವರು?
ಯಾರು
ಯಾರಾದರೂ ಸಂಪರ್ಕ ಮಾಡಿದಾರ ಅಂತ ಕೇಳ್ತೀನಿ.
ಬಹಳ ಜನ ಸಂಪರ್ಕ ಮಾಡಿದ್ದಾರೆ, ಬಟ್ ಅದೆಲ್ಲ ಇದ್ರ ಮುಂದೆ ಹೇಳಲಿಕ್ಕೆ ಬರೋದಿಲ್ಲ.
ಅಲ್ಲ, ಈಗಾಗಲೇ ಅವ್ರು ಹೇಳ್ತಾ ಇದಾರೆ ಹದಿನೈದರಲ್ಲಿ ಹನ್ನೊಂದು ಕ್ಷೇತ್ರಗಳಲ್ಲಿ ಹನ್ನೊಂದು ಮೆಂಬರ್ಗಳು ನಮ್ಮ ಜೊತೆ ಇದ್ದಾರೆ.
ಹನ್ನೆರಡು.
ನಾವೇ ಅದಕ್ಕೆ ಅಲ್ಲ ಅಲ್ಲ ಸರ್,
ಎಲೆಕ್ಷನ್ ಎಲೆ ಎಲೆಕ್ಟ್ ಸೊಸೈಟಿ ಎಲೆಕ್ಟ್ ಸೊಸೈಟಿಗೆ ಏನು ಹೇಳಿದ್ರು?
ಅಲ್ಲ ಹೇಳಿದ್ರು
ಅಲ್ಲ, ಎಲೆಕ್ಟ್ ಸೊಸೈಟಿಗೆ ಏನು ಹೇಳಿದ್ರು? ನಮ್ಮ ಪ್ರಶ್ನೆಗೆ ಒಂದು ಉತ್ತರ ಕೊಡಲ್ಲ, ಬರೀ ನಾವು ಉತ್ತರ ಕೊಡೋದ್ರೆ ಹೆಂಗೆ ಗುದ್ದಿ ತೊಗೊಂಡ್ರೆ ನಮ್ಮನೆ.
ನೀವು ಉತ್ತರ ಕೊಡ್ಬೇಕು ಸರ್, ನಾವು ಕೇಳೋಲ್ಲ ಸರ್.
ನಮ್ಮ ಪ್ರಶ್ನೆಗೆ ನೀವು ಒಂದ್ ಸ್ವಲ್ಪ ಉತ್ತರ ಕೊಡ್ಬೇಕು. ಎಲೆಕ್ಟ್ರಿಕ್ ಸೊಸೈಟಿಗೆ ಏನ್ ಹೇಳಿದ್ರು? ಏನ್ ಹೇಳಿದ್ರು?
ನಾವಾಗ ಗೆಲ್ತೀವಿ ಅಂತ ಹೇಳಿದ್ರು, ನಾವಾಗ ಗೆಲ್ತೀವಿ ಅಂತ ಹೇಳಿದ್ರು.
ಆ ರಿಸಲ್ಟ್ ಏನಾಯ್ತು?
ಅಲ್ಲಿ ನಿಮ್ದಾಯ್ತು.
ಅದು ನಂದು ಅಂದ್ರೆ ಅದ ಜನರ ರಿಸಲ್ಟ್. ಸುಳ ಅವ್ರು ಗೆಲ್ತಾರ ಇವ್ರು ಗೆಲ್ತಾರ, ಹವಾ ಮಾಡ್ಕೊತ ಹೋ ಅಲ್ಲ, ಹವಾ ಮಾಡ್ಕೊತ ಹೋಗುವಂತ ಕಾಲಲ್ಲಿದ್ರು ಎಲ್ಲ ಜನ ಶಾಣೆ ಅದಾರ, ಮತದಾರ ಶಾಣೆ ಅದಾರ. ಯಾರ ಕಡೆ ಸಂಸ್ಥೆ ಕೊಟ್ಟರೆ ಸರಿ ಐತೆ ಅನ್ನೋದ್ರ ಬಗ್ಗೆ, ತಾಲೂಕಿನಲ್ಲಿ ಯಾರು ಕೊಡ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ, ಜಿಲ್ಲೆಯಲ್ಲಿ ಯಾರಿಗೆ ಕೊಟ್ಟರೆ ಸರಿ ಆಕೈತೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ. ಬಹಳ ಶಾಣೆ ಅದಾರ ಜನ. ಈಗ ನನ್ನಷ್ಟು ನಾನು ಬರ್ತಾವು, ಅವರು ಅವರು ಬರ್ತಾವ ಅಂತ ಹೇಳ್ತಿರೋಕೆ ಅರ್ಥ ಇಲ್ಲ. ಬಹಳ ಶಾಣೆ ಅದಾರ, ಜನ್ಮಿಷ್ಠ ಅದಾರ. ಮತ್ತೆ ಎಜುಕೇಶನ್ ಅನ್ನೋದು ಇವತ್ತು ಪ್ರತಿಯೊಬ್ಬರು ಮನ್ಯಾಗ ಐತಿ, ಯಾರಿಗೆ ಹಾಕಿದ್ರೆ ಸರಿ ಏನು ಅನ್ನೋದು. ಮತ್ತೆ ಈಗ belagavi ಜಿಲ್ಲೆ ದುಡ್ಡು ಇಲ್ಲಿ ಐತಿ. ಈ ಬ್ಯಾಂಕಿಗೆ ಏನ್ರ ಆದ್ರೆ ಇವತ್ತು ಐವತ್ತು ಲಕ್ಷ ಜನ ಬೀದಿ ಮೇಲೆ ಬರ್ತಾರೆ. Your kind information, direct and indirectly direct and indirectly ಐವತ್ತು ಜನರ ಸಂರಕ್ಷಣೆ ಮಾಡುವಂತ ಈ ಒಂದು ಬ್ಯಾಂಕು ಇವತ್ತು ದಿವಸ ಇದಕ್ಕೆ ಸ್ವಲ್ಪ ಏನಾದರೂ ತೊಂದರೆ ಆದರೆ ಐವತ್ತು ಲಕ್ಷ ಕುಟುಂಬ ಇವತ್ತು ದಿವಸ ದಾರಿಗೆ ಬರುವಂತ ಪ್ರಸಂಗ ಬರ್ತದೆ.
ಸರ್
ಅದಕ್ಕೆ ಚಿಂತನೆ ಮಾಡ್ತಾರೆ.
ಸರ್, ತಾವು ನಾಯಕತ್ವ ವಹಿಸ್ತೀರಾ ಸರ್?
ಸರ್ ಈಗ ಈಗ ಕಾಳಜಿ ಇದೆ ನಮಗೆ, ಬ್ಯಾಂಕ್ ಉಳಿಬೇಕು, ಬ್ಯಾಂಕ್ ಅನ್ನ ಸದೃಢಗೊಳಿಸಬೇಕು ಅನ್ನೋ ಕಾಳಜಿ
ಈಗ ಇನ್ನೊಂದು ಟೀಮ್ ನಾಯಕತ್ವ ಈಗ ಅವರಂತರೂ.
ಬಹುಶಃ ಜಿಲ್ಲಾ
ಇದೆ. ಅಂತ ಸಂದರ್ಭದಲ್ಲಿ ಬ್ಯಾಂಕ್ ಅನ್ನ ಉಳಿಸ್ಲಿಕ್ಕೆ ತಾವಿಗೆ ನಿರ್ದೇಶಕ ಸ್ಥಾನ ಆಗ್ಬೇಕು, ಅಧ್ಯಕ್ಷರಾಗಬೇಕು ನಿಮ್ಮವರೇ ಅಂತೇಳಿ ಒಂದು ಏನಿದೆ, ಅದಕ್ಕೆ ತಾವು ಲೀಡರ್ಶಿಪ್ ತಗೋತೀರಾ ಅಂತ.
ಅವಶ್ಯಕತೆ ಇಲ್ಲ, ಲೀಡರ್ಶಿಪ್ ತಗೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ.
ಇಲ್ಲ, ಕಾಳಜಿ ಇದ್ದವ್ರು ಮುಂದೆ ಬರ್ಬೇಕಲ್ಲ.
ಯಾವ್ದಲ್ಲ, ಒಂದ್ ನಿಮಿಷ. ಪ್ರಜಾರಂಗ ವ್ಯವಸ್ಥೆಯಲ್ಲಿರ್ತಕ್ಕಂಥ ಸಾರ್ವತ್ರಿಕ ಚುನಾವಣೆಗೆ ಲೀಡರ್ಶಿಪ್ ಅವಶ್ಯಕತೆ ಇರ್ತದೆ. ಅಲ್ಲಿ ಎಜುಕೇಟೆಡ್ ಇರ್ತಾರೆ, ನಾನ್ ಎಜುಕೇಟೆಡ್ ಇರ್ತಾರೆ. ಬಟ್ ಇವತ್ತಿನ ದಿವಸ ಒಂದು ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಯಾರು ಲೀಡರ್ಶಿಪ್ ಅವಶ್ಯಕತೆ ಇರುವುದಿಲ್ಲ. ಅವ್ರವ್ರ ತಾಲೂಕಾ, ಅವ್ರವ್ರ ಸೊಸೈಟಿಗಳು, ಅವ್ರವ್ರ ಜನರ ದುಡ್ಡು ಈ ಬ್ಯಾಂಕ್ನಲ್ಲಿದ್ದಂಥ ಸಂದರ್ಭದಲ್ಲಿ ಅಥವಾ ಸಾಲ ಇಲ್ಲಿ ಕೊಟ್ಟಂತ ಸಂದರ್ಭದಲ್ಲಿ ಬ್ಯಾಂಕ್ ಸರಿ ಇದ್ರೆ ಸೊಸೈಟಿ ಸರಿ ಇರ್ತಾವ, ಸೊಸೈಟಿ ಸರಿ ಇದ್ರೆ ಬ್ಯಾಂಕ್ ಸರಿ ಇರ್ತದೆ. ಆ ಒಂದು ನಿಟ್ಟಿನಲ್ಲಿ ಒಂದು ದಿವಸ ಯಾರು ಲೀಡರ್ಶಿಪ್ ಇಲ್ಲದೆ ಅವರೇ ಒಳ ವೈಯಕ್ತಿಕವಾಗಿ ಮತದಾರನೇ ಚಿಂತನೆ ಮಾಡಿ ಸರಿಯಾದ ವ್ಯಕ್ತಿಗೆ ಮತ ಹಾಕ್ತಾನೆ, ಅದಕ್ಕೆ ಲೀಡರ್ ಲೀಡರ್ಶಿಪ್ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತು ನನ್ನ ಅನಿಸಿಕೆ.
ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಮಾತಾಡ್ತಾರ, ನಮ್ಮ ರಿಸಲ್ಟ್ ಏನಾದ್ರು ಹನ್ನೊಂದನೇ ತಾರೀಕಿಗೆ ನೋಡಿ ಹತ್ತೊಂಬತ್ತನೇ ತಾರೀಕುವರೆಗೂ ಕಾಯೋದು ಬೇಡ ಅಂತ ಹೇಳ್ತಾರೆ. ಹನ್ನೊಂದನೇ ತಾರೀಕಿಗೆ ನಮ್ ರಿಸಲ್ಟ್ ಗೊತ್ತಾಗತ್ತೆ, ಹತ್ತೊಂಬತ್ತನೇ ತಾರೀಕುವರೆಗೂ ಕಾಯೋದು ಬೇಡ, ನಾವೇ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ತಾವು ಏನ್ ಹೇಳ್ತಾರೆ?
ಅವ್ರು ಅವ್ರು ಹೇಳಿರ್ಬೋದು, ಅದಕ್ಕೆ ಅವ್ರು ಹೇಳಿರ್ಬೋದು, ಅದಕ್ಕೆ ನಾವು ಉತ್ತರ ಕೊಡುವಂತ ಅವಶ್ಯಕತೆ ನನಗಿಲ್ಲ.
ಅಲ್ಲ, ಇಪ್ಪತ್ತೈದು ವರ್ಷ ನಂತರ ನಿಮ್ಮ ಕೈಯಲ್ಲಿತ್ತು ಡಿ ಸಿ ಸಿ ಬ್ಯಾಂಕ್ ಕೈ ತಪ್ಪ
ಇವತ್ತಿಗೂ ನಮ್ಮ ಕಡೆನೇ ಐತಿ. ನನ್ನ ಕೈಯಾಗಿತ್ತು, ನಿನ್ನ ಕೈಯಾಗಿತ್ತು, ಅದು ನಮ್ಮ ಅಪ್ಪ ಮಣಿ ಆಸ್ತಿ ಅಲ್ಲ, ಅವ್ರ ಅಪ್ಪ ಮಣಿ ಆಸ್ತಿನೂ ಅಲ್ಲ. ಇದು ನಮ್ಮ ಅಪ್ಪನ ಮಣಿ ಆಸ್ತಿನೂ ಅಲ್ಲ, ಅವ್ರ ಅಪ್ಪನ ಮಣಿ ಆಸ್ತಿನೂ ಅಲ್ಲ. ಇನ್ನೂ ತನಕ ನಮ್ಮ ನಮ್ಮ ಜಿಲ್ಲೆಯ ಜನರ ಕೈಯಾಗೈತಿ. ಹಿಂದೂ ಇತ್ತು, ಈಗೂ ಐತಿ, ಮುಂದೂ ಜಿಲ್ಲೆ ಜಿಲ್ಲೆಯ ಜನರ ಕೈಯಾಗನೇ ಇರ್ತೈತಿ. ಅದ್ರೊಳಗೆ ಎರಡು ಮಾತಿಲ್ಲ.
ಈಗ ಹುಕ್ಕೇರಿ ಫಲಿತಾಂಶ ಹುಕ್ಕೇರಿ ಫಲಿತಾಂಶ ಡಿಸಿಸಿ ಬ್ಯಾಂಕ್ ನಲ್ಲೂ ಪುನರಾವರ್ತನೆ ಆಗುತ್ತಾ ಅಂತ
ಅದನ್ನು ಜಿಲ್ಲೆಯ ಜನತೆ ನಿರ್ಣಯ ಮಾಡಬೇಕು, ನಾನ್ ಮಾಡಕ್ಕಾಗಲ್ಲ. ಜಿಲ್ಲೆಯ ಜನ ನಿರ್ಣಯ ಮಾಡ್ಬೇಕು.
ಈಗ ಕೋಆಪರೇಟಿವ್ನಾಗ ಈಗ ಪ್ಯಾನಲ್ ವೈಸ್ ಎಲೆಕ್ಷನ್ ಕಂಟೆಸ್ಟ್ ಮಾಡೋದು ಈಗ ಇದೆ. ಈಗ ಆತರ ಅವಶ್ಯಕತೆ ಬಿದ್ರೆ ಪ್ಯಾನಲ್ ಮಾಡ್ತೀರಿ? ಹನ್ನೊಂದು ತಾರೀಕು ನಂತರ ಅವಶ್ಯಕತೆ ಬಿದ್ರೆ
ಹಾ ಅವಶ್ಯಕತೆ ಬಹುಶಃ ಅವಶ್ಯಕತೆ ಬೀಳುದಿಲ್ಲ ಅಂತ ನನ್ನ ಅನಿಸಿಕೆ.
ಬಿದ್ರೆ
ಯಾಕೆ ಇನ್ನು ಇತಿಹಾಸದಲ್ಲಿ ಇನ್ನು ಇಷ್ಟುವರೆಗೆ ಒಂದ್ಮಿನಿಟ್ ಅವ್ರು ಮುಗಿಸಲ್ಲ. ಈಗ ಇಲ್ಲಿವರೆಗೆ ನಾನು ಹತ್ತೊಂಬತ್ ನೂರ ಎಂಬತ್ತಾರರಿಂದ ನಾ ಇಲ್ಲಿಗಿದ್ದೀನಿ. ಇದು ನಾನು ನಾಮಪತ್ರ ಸಲ್ಲಿಸಿರುವುದು ಒಂಬತ್ತನೇ ಬಾರಿ. ಈಗ ಎಂಟು ಸಲ ನಾಮಪತ್ರ ಸಲ್ಲಿಸಿ ಆಯ್ಕೆ, ಸಾರಿ ಒಮ್ಮೆ ಮೊದಲನೇದ್ದು ಒಂದನೇ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಒಮ್ಮೆ ನಾಮಪತ್ರ ಸಲ್ಲಿಸೀನಿ, ಅವಾಗ ಚುನಾವಣೆಯಾಗಿ ಆಯ್ಕೆ ಬಂದೀನಿ. ಅದರ ನಂತರ ಏಳು ಸಲ ನಾನು ಚುನಾ ನಾಮಪತ್ರ ಸಲ್ಲಿಸಿದರೆ ಅವಿರೋಧವಾಗಿ ಆಯ್ಕೆಯಾಗಿ ಬಂದೀನಿ. ಇವತ್ತು ಸಲ್ಲಿಸಿದ್ದು ನಾವು ಒಂಬತ್ತನೇ ಬಾರಿಗೆ. ಈ ಒಂದು ಸಂದರ್ಭದಲ್ಲಿ ಇಲ್ಲಿವರೆಗೆ ಪೆನಲ್ ಅನ್ಕಿ ನಮ್ಮ ಜಿಲ್ಲೆಯಲ್ಲಿ ಆಗಿಲ್ಲ, ಅದರ ಅವಶ್ಯಕತೆ ಕಂಡು ಬಂದಿಲ್ಲ, ಅವಶ್ಯಕತೆ ಕಂಡು ಬಂದಿಲ್ಲ.
ನಿಮ್ಮ ವಿರುದ್ಧ ಯಾರು? ವಿರೋಧಿ ನಿಮ್ಮ ಅಪೋಸಿಟ್
ನನಗೆ ಗೊತ್ತಿಲ್ಲ.
ಇಲ್ಲಿವರೆಗೂ ಅವಿರೋಧ ಆಗಿ ಆಯ್ಕೆ ಹಾಕೊಂಡ್ ಬರ್ತಿದ್ವಿ. ಈ ಸರಿ ಚುನಾವಣೆ ನಡೆಯುತ್ತಾ?
ಹೌದು, ಬಹುಶಃ ನನಗೆ ಅದ್ರ ಬಗ್ಗೆ ನನ್ನ ಗಮನದಲ್ಲಿ ಇಲ್ಲ. ನಾ ಚುನಾವಣೆ ನಡೆದ್ರೂ ಅದನ್ನು ನಾವು ಅದಕ್ಕೆ ಸಿದ್ಧರಿದ್ದೀವಿ, ಅವಿರೋಧ ಆದ್ರೂ ಸಹಿತ ಸಿದ್ಧರಿದ್ದೀವಿ. ಜನಸೇವೆಯನ್ನ, ಸಹಕಾರಿ ಕ್ಷೇತ್ರವನ್ನ, ಬ್ಯಾಂಕನ್ನ, ಸೊಸೈಟಿಯನ್ನ, ಜಿಲ್ಲೆಯ ರೈತಾಪಿ ವರ್ಗದವನ್ನ ಉಳಿಸೋದೊಂದೇ ನಮ್ಮ ಕೆಲಸ ಕಾರ್ಯ.
ನೀವು ಅಧ್ಯಕ್ಷರಾಗಿ ಕೆಳಗಿಳಿದ ಮೇಲೆ ನಾವು ಎರಡ್ನೂರು ಕೋಟಿ ಲಾಭ ಮಾಡಿದೀವಿ ಬ್ಯಾಂಕಿಗೆ.
ಏ ಡಿಪಾಸಿಟ್ ಹೆಚ್ಚಾಗಿತ್ತು, ಅದು ಏನು ಅಂದ್ರೆ ಎರಡ್ನೂರು ಕೋಟಿ ಲಾಭ ಮಾಡೋ ಪ್ರಶ್ನೆ ಬರುದಿಲ್ಲ. ಹಂಗಾರ ಹಾ ಡಿಪಾಸಿಟ್ ಹಾ
ಅವರು ಡಿಫಾಲ್ಟರ್ ಆಗ್ಯಾರ.
ಅದು ಅಂಕಿ ಅಂಶ ತಗೊಂಬರ್ರಿ, ನಾ ಬರ್ತೀನಿ ಅವಾಗ. ಸುಳ್ಳ ಹೇಳ್ಕೊತ ಹೋಗ್ತಾರೆ. ಈಗ ನಾವು ನಾನು ಒಂದು ಹೇಳ್ತೀನಿ, ಬೇಕಾದ ಅಂಕಿ ಅಂಶ
ಈಗ ಅಣ್ಣ ಸಾಹೇಬ್ ಜೊಲ್ಲೆ
ಅಲ್ಲ, ನಿಮ್
ನೋಡ್ರಿ. ಒಂದು ನಿಮಿಷ, ಅಂಕಿ ಅಂಶ ನಾನು ಬೇಕಾದಷ್ಟು ಹೇಳ್ತೀನಿ, ಅದ್ರ ಬಗ್ಗೆ ಬೇಡ. ಅವ್ರು ಯಾರು ಹೇಳ್ದಾರೋ ಅವ್ರಿಗೆ ಅಂಕಿ ಅಂಶ ತಗೊಂಡ್ ಬ ಬರ್ಲಿಕ್ಕೆ ಹೇಳಿ ನಾನು ಬರ್ತೀನಿ.
ಸರ್ ಈಗ
ಹೆಚ್ಚಾಗಿದೋ ಕಡಿಮೆ ಆಗಿದೋ ಅನ್ನೋದ್ರ ಬಗ್ಗೆ ವಿವರಣೆ ಕೊಡ್ತೀನಿ ನಾನು.
ಸರ್ ಈಗ ಒಂದು ಪೆನಲ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಈಗ ನಿಮ್ಮ ಅಪೋಸಿಟ್ ಗ್ರೂಪ್ ಏನಿದೆ ಒಂದು ಪೆನಲ್ ಮಾಡ್ಕೊಂಡು
ನನ್ನ ಅಪೋಸ್ ಯಾರೂ ಇಲ್ಲ, ಅದು ನೀ ಹುಡ್ಸಾಕತ್ತಿದಿ, ಅದು ನಿನ್ನ ಅಪೋಸಿಷನ್ ಪೆನಲ್. ನನ್ನ ಅಪೋಸಿಷನ್ ಯಾರೂ ಇಲ್ಲ, ನಿನ್ನ ಅಪೋಸಿಷನ್ ಪೆನಲ್ ಅದು. ಯಾರ್ದಾರು ನನಗ?
ಅಲ್ಲ, ಈಗ ಅವರು ಏನಂತಂದ್ರೆ ಈಗ ಸತೀಶ್ jarkiholi ಜೊತೆಗೆ ಅಣ್ಣಾ ಸಾಬ್ ಜೊಲ್ಲೆ ಸೇರಿದಂತೆ ಕೆಲವರು ಪೆನಲ್ ಅನ್ನ ಮಾಡ್ಕೊಂಡು ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಸರ್ ಸರ್ ಆಗಲ್ಲ ಸರ್ ಸರ್ ಆಗಲ್ಲ. ಒಂದ್ ಪ್ಯಾನಲ್ ರಚನೆ ಆಗಿದೆ ಈಗ. ನಿಮ್ಮನ್ನ ಟಾರ್ಗೆಟ್ ಮಾಡ್ತಾ ಇಲ್ಲ, ಆ ತರನಾಗಿ ಇದು ಮಾಡಕ್ ಹೋಗ್ಬಿಡಿ. ನಮ್ದು ಪ್ರಶ್ನೆ ಅಷ್ಟೇ, ಪ್ರಶ್ನೆ ನಾ ಪ್ರಶ್ನೆಯಾಗಿ ಅರ್ಥ ಮಾಡ್ಕೊಳ್ಳಿ ವಿನ ನಮ್ಮ ಮೇಲೆ ಟಾರ್ಗೆಟ್ ಮಾಡಕ್ ಹೋಗ್ಬೇಡಿ.
ತಾವು ಏಕಾಂಗಿಯಾಗಿ
ಅವು ನೋಡ್ರಿ, ನಾನು ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತಾ ಇದ್ದೀನಿ, ನನ್ನ ವಿರೋಧವಾಗಿ ಪೆನಲ್ ಆಗಲಿ ಮತ್ತೊಂದಾಗಲಿ ಇನ್ನೊಂದಾಗಲಿ ಇಲ್ಲ ಅಂತ ನಾ ಭಾವಿಸ್ಕೊಂಡು ನಾನು ಚುನಾವಣೆ ಸ್ಪರ್ಧೆ ಮಾಡಾಕತ್ತೀನಿ, ಸ್ಪರ್ಧೆ ಮಾಡ್ತೀನಿ, ಆಯ್ಕೆಯಾಗಿ ಬರ್ತೀನಿ.
ಅಲ್ಲ, ಈಗ ನಿಮ್ಮನ್ನ ನಿಮ್ ಜೊತೆ ಎಷ್ಟು ಜನ ಬರ್ಬೋದು ಅಂತ
ಓ ಮಕ್ಕು ಬಾಯ್
ಹ ಅಲ್ಲ, ನಮ್ಮ ನಾವು ನಾವು ಒಬ್ಬ ಬರ್ತಾನೆ, ನನ್ನ ನನ್ನ ಜೊತೆಗೆ ನನ್ನ ಸಮಾನ ಮನಸ್ಕರು ಬಹಳ ಜನ ಬರ್ತಾರೆ.
ನಿಮ್ಮ ನಿಮ್ ಜೊತೆಗೆ
ಸರ್ ಈಗ ಇನ್ನೊಂದು
ಅಲ್ಲ,
ಅಲ್ಲ, ಆ ಒಂದು ಗ್ಯಾರಂಟಿ
ಸರ್
ಫೈಂಡ್ ಮಾಡಿದ್ದೀರ ಅಂತ
ಬೇಕಲ್ಲ.
ಸರ್ ಈಗ ಇನ್ನೊಂದು ಸರ್
ಸಮಾನ ಮನಸ್ಸು ಎರಡು ಜನ ಅದ ಫೈಂಡ್, ಯಾಕಂದ್ರೆ ಇರೋದು ಹದಿನಾರು ಸ್ಥಾನ.
ಹೌದು.
ನೀವು ಅಧ್ಯಕ್ಷ ಆಗ್ಬೇಕಾದ್ರೆ ಒಂಬತ್ತು ಸ್ಥಾನ ಬೇಕು.
ಹ್ಮ್ ನಾ ಅಧ್ಯಕ್ಷ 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 ಆಕಾಂಕ್ಷಿ ನಾನಲ್ಲ.
ಈಗ ನೀವು ಯಾರಿಗ ಬೇರೆದಾರ್ಗೆ ಮಾಡ್ಬೇಕಾದ್ರೆ
ಯಾಕಂದ್ರೆ ನಲವತ್ತು ವರ್ಷ ಮಾಡಿದ್ದೀನಿ, ನಲವತ್ತು ವರ್ಷ ಮಾಡಿದ್ದೀನಿ. ರೈತರ ಏನು ಸಾಲ ಮನ್ನಾದಲ್ಲಿ ಅತಿ ಹೆಚ್ಚಿನ ಅನುಕೂಲತೆ ನಮ್ಮ ಜಿಲ್ಲೆಗೆ ಇವತ್ತು ದಿವಸ ಸಾಲ ಮನ್ನಾದಲ್ಲಿ ಬೆಳ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಸಾಲ ಮನ್ನಾದ ಲಾಭ ತಗೊಂಡಂತ ನಮ್ಮ ಜಿಲ್ಲೆಯ ರೈತರು ಬಹುಶಃ ಮೂರು ಲಕ್ಷ ಎಂಬತ್ತೊಂದು ಸಾವಿರ ಜನ ರೈತರಿಗೆ ಸರ್ ಸರ್ನ ಮೂರು ಸಾವಿರದ ನಾಲ್ಕುನೂರು ಕೋಟಿವರೆಗೆ ಸಾಲ ಮನ್ನಾ ಆಗಿದೆ. ಅದ್ರ ಜೊತೆಗೆ ಇವತ್ತು ನಾಲ್ಕು ಲಕ್ಷ ಐವತ್ತ ಎಂಟು ಸಾವಿರ ಜನರಿಗೆ ಮೂರು ಸಾವಿರದ ಆರುನೂರು ಕೋಟಿ ಸಾಲ ವಿತರಣೆ ಮಾಡಿದ್ದೀವಿ ಶೂನ್ಯ ಬಡ್ಡಿ ದರದ್ದು. ಆ ಸಂತೃಪ್ತಿ ನನಗೈತಿ. ಮುಂದೆ ಬರುವಂಥ ದಿನಮಾನಗಳಲ್ಲಿ ಆಡಳಿತ ಆಡಳಿತ ಮಂಡಳಿ ಇದೇ ನಿಟ್ಟಿನಲ್ಲಿ ನಡ್ಕೊಂಡು ಹೋಗ್ಬೇಕು, ರೈತರ ಹಿತವನ್ನ ಕಾಪಾಡಬೇಕು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನ ಅವ್ರ ಮನೆಗೆ ಹೋಗಿ ತಲುಪಿಸುವಂತ ಕೆಲಸ ಮಾಡ್ಬೇಕು.
ಸರ್ ಈಗ ಸರ್ ಈಗ ಬೆಲ್ಲ
ಅವರು ಜೊಲ್ಲೆ ಅವರು ಎಷ್ಟು ಬ್ಯಾಂಕಲ್ಲಿ ಎಷ್ಟು ಡಿಪಾಸಿಟ್ ಮಾಡಿದ್ದಾರೆ, ಅದೇ ಎರಡ್ನೂರು ಕೋಟಿ ರೂಪಾಯಿ ಹೆಚ್ಚಾಗಿದೆ ಅಥವಾ ಹೆಚ್ಚಿಗೆ ಅಂತ ಇಟ್ಟಿದ್ದಾರೆ?
ನನಗೆ ಅವ್ರು ಮಾಡಿದ್ದು ಗೊತ್ತಿಲ್ಲ, ಅವ್ರು ತಗೊಂಡದ್ದು ಗೊತ್ತಿಲ್ಲ.
ಇಲ್ಲ, ಯಾಕಂದ್ರೆ ಪದೇ ಪದೇ ಹೇಳ್ತಾ ಇದ್ದಾರೆ ಅವ್ರು ಜಾಸ್ತಿ ಆಗಿದೆ ಅಂತ ಹೇಳಿ.
I am not account officer of this bank.
ಅಲ್ಲಲ್ಲ, ನೀವು ಯಾಕಂದ್ರೆ ಅಧ್ಯಕ್ಷ ಆದಂತವ್ರು ನಿಮ್ಗೆಲ್ಲ ಮಾಹಿತಿ ಇರತ್ತೆ ಇಲ್ಲಿ.
ಅದ್ರ ಬಗ್ಗೆ ನಾ ಮಾಹಿತಿ ತಗೊಂಡಿಲ್ರಿ. ಯಾಕಂದ್ರೆ ಮತ್ತೆ ಇನ್ನೊಂದು ಹೇಳ್ತೀನಿ, ಬ್ಯಾಂಕಿಂದ ಒಂದು ಗೌಪ್ಯತೆ ಅದನ್ನು ತಮ್ಮ ಗಮನಕ್ಕೆ ತರ್ತೀನಿ. ಯಾರು ಇಟ್ರು, ಯಾರು ತಕ್ಕೊಂಡ್ರು, ಯಾರು ಸಾಲ ತಕ್ಕೊಂಡ್ರು ಅನ್ನೋದ್ರ ಬಗ್ಗೆನೂ ಬಹಿರಂಗಪಡಿಸೋದು ಬ್ಯಾಂಕಿನ ಒಂದು ವರ್ಚಸ್ಸಿಗೆ ಸರಿ ಧಕ್ಕೆ ತರ್ತದೆ. ಇಟ್ಟರು ಇಟ್ಟದ್ದು ಹೇಳಿದ್ರು ಅದು ಧಕ್ಕೆ ತರ್ತದೆ. ಒಂದು ಬ್ಯಾಂಕು ತನ್ನದೇ ಆಗಿರ್ತಕ್ಕಂಥ ಒಂದು ಗೌಪ್ಯತೆಯನ್ನು ಕಾಪಾಡೋದ್ರ ಮುಖಾಂತರ ಜನರ ಗ್ರಾಹಕರ ಸೇವೆ ಮಾಡೋದು ತನ್ನ ಕೆಲಸವನ್ನು ತಾನು ಮಾಡ್ತದೆ.
ನಾವು ಒಂದು ಮಾತು ಹೇಳಿದ್ರಿ, ಒಂದು ಒಂದು ಇಂಟರ್ವ್ಯೂದಲ್ಲಿ ಒಂದು ಮಾತು ಹೇಳಿದ್ರಿ, ವೀರೇಶ್ವರ ಬ್ಯಾಂಕಿನ ದುಡ್ಡು ತಂದು ಇಟ್ಟಿದಾರ, ಆ ಒಂದು ಕಾರಣಕ್ಕಾಗಿ ದುಡ್ಡು ಹಮ್ ಜಾಸ್ತಿ ಆಗೈತೆ ಅವನಿಗೆ,
ಸರ್ ಈಗ ಬಾಗೇವಾಡಿ
ಹ್ಮ್ ಅಲ್ಲಿಂದ ಏನಿಲ್ಲ,
ಆ ಕಾರಣಕ್ಕಾಗಿ ಅವ್ನು ಹಂಗೆ ಮಾತಾಡ್ತಾ ಇದ್ದಾನೆ ಅಂತ. ಆ ಒಂದು ಕಾರಣಕ್ಕಾಗಿ ನಾವು ಪ್ರಶ್ನೆ ಮಾಡಿದ್ವಿ.
ಇಲ್ಲ. ಹ್ಮ್
ಸರ್ ಈಗ ಬೆಲ್ಲದ ಬಾಗೇವಾಡಿ ರಾಮ ಅಥಣಿ ಲಕ್ಷ್ಮಣ ಒಂದಾಗ್ಬೇಕಂತ ನಿಮ್ಮ ಅಭಿಮಾನಿಗಳ ಒಂದು
ಜನರ ಜನರ ಅಭಿಪ್ರಾಯ ಐತಿ. ಒಂದ್ ಅದಿವು ಒಂದ್ ಅದಿವು ಮತ್ತಿನ್ ಹೆಂಗ್ ಒಂದ್ ಆಗ್ಬೇಕು ನಮ್ಗೆ ಗೊತ್ತಿಲ್ಲ. ಇಬ್ರು ಕೂಡ ಹೆಗಲ ಮ್ಯಾಗ ಕೈ ಕೇಕ್ ಹಾಕೊಂಡ್ ಬರ್ಬೇಕು ಅನ್ನೋ ಗೊತ್ತಿಲ್ಲ.
ಇಲ್ಲ ಕುಡಿಲಿ ಅಲ್ಲಿ ಕುಡಿದು ನೋಡಿಲ್ಲ ಈಗ ಅಂತೇಳಿ ನಿಮ್ಮ ಅಭಿಮಾನಿಗಳ ಡಿಮಾಂಡ್
ಅಲ್ಲ,
ಇಲ್ಲ ಬರುವಂತ
ಮಾಡ್ತಾ ಇದ್ದಾರೆ ಚುನಾವಣೆದೊಳಗ.
ಚುನಾವಣೆ ಕೂಡ್ಬೇಕು, ನೀವು ಕೂಡಿದ್ರೆ ವೈಯಕ್ತಿಕವಾಗಿ
ಕೊಡ್ತೀರಿ, ಆದ್ರೆ ಚುನಾವಣೆ ಕೂಡಿ ಮಾಡ್ಬೇಕಂತ.
ಅಲ್ಲ, ಈಗ ಪ್ರಕ್ರಿಯೆ ಪ್ರಾರಂಭ ಆಗ್ಯದ, ಬರುವಂತ ದಿನಮಾನಗಳಲ್ಲಿ ಅದನ್ನ ಅವಲೋಕನ ಮಾಡೋದು.
ಸರ್, ಈಗ ಬೇರೆದವ್ರ ಕೈಯಾಗ ಬ್ಯಾಂಕ್ ಸಿಕ್ಕರೆ ದಿವಾಳಿ ಆಗುತ್ತೆ ಅನ್ನುವಂಥದ್ದು ನೀವೇ ಕೂಡ ಹೇಳಿದ್ರಿ.
ಹಾ? ಯಾವುದು?
ಬ್ಯಾಂಕ್ ದಿವಾಳಿ ಆಗುವಂತ ಸಾಧ್ಯತೆ.
ಈಗ ಮತ್ತು ತೊಂಬತ್ತಾರರಾಗ ಏನಾಗಿತ್ತು? ತೊಂಬತ್ತಾರರಾಗ ಏನಾಗಿತ್ತು? ಬ್ಯಾಂಕಿನ ಇತಿಹಾಸ ತೆಗೆದು ನೋಡ್ರಿ, ಯಾಕಂದ್ರೆ ಬ್ಯಾಲೆನ್ಸ್ ಶೀಟ್ ನೋಡ್ರಿ, ಬ್ಯಾಲೆನ್ಸ್ ಶೀಟ್ದಾಗ ಏನೈತೆ ನೋಡ್ರಿ. ಬ್ಯಾಂಕ್ ಇವತ್ತು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಪಗಾರ ಕೊಡಕ್ಕೆ ರೊಕ್ಕ ಇದ್ರಿಕಿಲ್ಲ. ಮುಚ್ತು, ನಮ್ ದುಡ್ಡು ಕೊಡ್ರಿ, ನಮ್ ದುಡ್ಡು ಕೊಡ್ರಿ ಅನ್ನುವಂಥ ಜನ ಬಂದು ನನಗೆ ಹಚ್ಚಾರ. ಫಾರ್ ಎಕ್ಸಾಂಪಲ್ ಈ ಬಸವೇಶ್ವರ ಬ್ಯಾಂಕಿಂದು, ಬಸವೇಶ್ವರ ಬ್ಯಾಂಕ್ ಬೆಲ್ಗಾಮ್ದು ಕತ್ತಿ ಶೆಟ್ರ ಚೇರ್ಮನ್ ಇದ್ರು. ಅವರ ನನಗೆ ಫೋನ್ ಮಾಡ್ರು, ಏ ಬ್ಯಾಡಪ್ಪ ನಿಮ್ಮ ಬ್ಯಾಂಕ್ ಏನೋ ಮುಚ್ಚಾಕತೈತೆ ಅಂತ ನಮ್ಮ ದುಡ್ಡು ನಮ್ಗೆ ಕೊಡ್ರಿ ಅಂತಂದ್ರು. ಅವಾಗ ಕೊಡ್ರಿ ಅಂತಂದಾಗ ಇಲ್ರಿ ಅನ್ನೋರು ನಮ್ಮ ಮನೆಗೆ ಬಂದು ಭೇಟಿ, ಅವ್ರ ಮನೆಗೆ ಹೋದ್ನಿ ನಾನು. ಜವಾಬ್ದಾರಿ ನಾನು ಅದೇನಿ, ನಾನು ಆಸ್ತಿ ಬರ್ಕೊಡ್ತೀನಿ, ಅದ್ರ ದಯಮಾಡಿ ಈ ಪರಿಸ್ಥಿತಿ ಸರಿ ಇಲ್ಲ ಕೇಳಬೇಡ್ರಿ, ಕೊಡ್ತೀನಿ. ಬಟ್ ಅದೇ ದುಡ್ಡನ್ನು ನನ್ನ ಮ್ಯಾಗ ಭರೋಸೆ ಮ್ಯಾಗ ಬಿಟ್ಟರು. ಹಂತ ಹಂತ ಹಂತವಾಗಿ ಪ್ರಗತಿ ಮುಖಾಂತರ ಎರಡು ಸಾವಿರದ ಐದು ಆರರಲ್ಲಿ ಲಾಭ ಮಾಡಿದ್ವಿ ಬ್ಯಾಂಕಿಂದು. ಮತ್ತು ಏಳನೇ ಎರಡು ಸಾವಿರದ ಆರು ಏಳರಲ್ಲಿ ಅವ್ರ ದುಡ್ಡನ್ನು ಅವ್ರು ತಿರುಗಿ ಕೊಟ್ಟಿದ್ದೀವಿ. ಅದೇನೋ ಭರವಸೆ ಇರುತ್ತೆ ಜನರಲ್ಲಿ. ಅದು ದಿವಾಳಿ ಆದ ತಕ್ಷಣ ಮತ್ತು ನಾವು ಬಂದು ಅದು ಸರಿ ಮಾಡಿದ್ವಿ. ಅವಾಗ ಯಾರೂ ಅಧ್ಯಕ್ಷರಾಗಂದ್ರೆ ಆಗಲಿಲ್ಲ. ಈಗ ನಾನು ಮಾಡ್ರು, ನಾ ಆದ್ವಿ. ಮತ್ತು ಸಿಬ್ಬಂದಿಯ ಸಹಕಾರ ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಹಿರಿಯರ ಒಂದು ಸಹಕಾರ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಬೆಳೆದಿದೆ, ಉನ್ನತ ಮಟ್ಟಕ್ಕೆ ಬೆಳೆದಿದೆ. ಇನ್ನೂ ಉನ್ನತವಾಗಿ ಕೆಲಸ ಮಾಡ್ತೇನೆ ಅನ್ನೋ ಆತ್ಮವಿಶ್ವಾಸ ಐತಿ.
ನಿಮ್ಮನ್ನ ಯಾಕೆ ವಿಲನ್ ಮಾಡ್ತಾ ಇದ್ದಾರೆ?
ಕನ್ನಡಿಗರ ಮೆಚ್ಚಿನ ನಿಮ್ಮ Tv twenty kannada ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ವಾಹಿನಿಯನ್ನು ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತೆರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತೊಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ಎಂಬತ್ತನೇ ನಂಬರ್ನಲ್ಲಿ ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ Tv twenty kannada ವಾಹಿನಿಯೂ ಲಭ್ಯ.